ಸುಮಾರು ಒಂದು ಲಕ್ಷ ತೊಂಬತ್ತು ಸಾವಿರ ಜಮೀನುಗಳು, ಸರಿಸುಮಾರು ಐವತ್ತೇಳು ಸಾವಿರ ರೈತರು ಮೃತರ ಹೆಸರಿನಲ್ಲಿ ಇದ್ದಾವೆ ಅನ್ನುವಂತಹದನ್ನ ನಾವು ಅಂದಾಜು ಮಾಡಿದ್ದೇವೆ. ಅವರಿಗೆ ಹೇಳಿದ್ದೇನೆ, ಬರುವ ಆರು ತಿಂಗಳಲ್ಲಿ ಇಷ್ಟೂ ರೈತರನ್ನ ಸಂಪರ್ಕ ಮಾಡಿ ಅವರು ಒಪ್ಪಿಗೆ ಕೊಟ್ಟಲ್ಲಿ ಅವರ ವಾರಸುದಾರರಿಗೆ ಯಾವುದೇ ಖರ್ಚಿಲ್ಲದೆ ಸರ್ಕಾರನೇ ರೈತರ ಮನೆ ಬಾಗಿಲಿಗೆ ಹೋಗಿ ಕೆಲಸವನ್ನ ಮಾಡಿಕೊಡ್ಬೇಕು ಅನ್ನುವಂತ ಸೂಚನೆಯನ್ನ ಕೊಟ್ಟಿದ್ದೇನೆ. ಎರಡನೇದು, ನಾವು ರಾಜ್ಯಾದ್ಯಂತ ಹಳೆ ದಾಖಲೆಗಳು ಶಿಥಿಲಾವಸ್ಥೆಯಲ್ಲಿ ಇದ್ದಾವೆ, ಅವುಗಳನ್ನ ಸಂರಕ್ಷಣೆ ಮಾಡುವಂತಹ ಭೂ ಸುರಕ್ಷಾ ಯೋಜನೆಯನ್ನ ಅನುಷ್ಠಾನ ಮಾಡ್ತಾ ಇದ್ದೇವೆ. ಭೂ ಸುರಕ್ಷಾ ಯೋಜನೆಯಲ್ಲಿ ಹಳೆ ದಾಖಲೆಗಳನ್ನ ಸ್ಕ್ಯಾನಿಂಗ್ ಮಾಡಿ ಡಿಜಿಟೈಸೇಷನ್ ಮಾಡ್ತಾ ಇದ್ದೇವೆ. ಇದರ ಮುಖಾಂತರ ದಾಖಲೆಗಳು ಹಾಳಾಗೋದನ್ನ ಸಂರಕ್ಷಣೆ ಮಾಡಿದಾಗುತ್ತೆ, ಕಳೆದು ಹೋಗೋದನ್ನ ತಪ್ಪಿಸಿದಾಗುತ್ತೆ ಮತ್ತು ಜನಗಳಿಗೆ ಅವರ ಬೆರಳ ತುದಿಯಲ್ಲಿ ದಾಖಲೆಗಳನ್ನ ಎಲ್ಲಿದ್ದರೆ ಅಲ್ಲಿಂದನೇ ಆನ್ಲೈನ್ ಮುಖಾಂತರವಾಗಿ ಪಡೆದುಕೊಳ್ತಕ್ಕಂತಹ ಸೌಲಭ್ಯವನ್ನ, ಶಕ್ತಿಯನ್ನ ಜನಗಳ ಕೈಗೆ ತುಂಬುತ್ತಾ ಇದ್ದೇವೆ. ನಾವು ಇವುಗಳನ್ನ ಸ್ಕ್ಯಾನ್ ಮಾಡೋದ್ರಿಂದ ಮುಂದೆ ಇವುಗಳಲ್ಲಿ ನಕಲಿ, ಫೋರ್ಜರಿ, ತಿದ್ದುಪಡಿ ಮಾಡಿ ಫ್ರಾಡ್ ಮಾಡುವಂತ ಅವಕಾಶಗಳಿಗೂ ಕೂಡ ಒಂದು ಕಡಿವಾಣ ಹಾಕ್ತಾ ಇದ್ದೇವೆ. ಇದರ ಮುಖಾಂತರವಾಗಿ ರಾಜ್ಯದಲ್ಲಿ ಸುಮಾರು ಒಂದು ಒಂದು ನೂರು ಕೋಟಿ ಪುಟಗಳನ್ನ ಈ ರೀತಿಯ ದಾಖಲೆಗಳು ಇದ್ದಾವೆ ಅಂತ ಅಂದಾಜು ಮಾಡಿದ್ದೇವೆ. ಅದರಲ್ಲಿ ಇಲ್ಲಿಯವರೆಗೆ ಮೂವತ್ತ ಮೂರು ಪಾಯಿಂಟ್ ಒಂದು ಕೋಟಿ ಪುಟಗಳನ್ನ ಈಗಾಗಲೇ ನಾವು ಸ್ಕ್ಯಾನ್ ಮಾಡಿದ್ದೇವೆ. ತರ್ಟಿ ತ್ರೀ ಪರ್ಸೆಂಟ್ ಆಗಿದೆ. ಇನ್ನೊಂದು ಆರು ತಿಂಗಳಲ್ಲಿ ಬಾಕಿ ಇರುವಂತಹ ಎಲ್ಲಾ ದಾಖಲೆಗಳನ್ನ ಸ್ಕ್ಯಾನ್ ಮಾಡಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ. ಮತ್ತು ಈ ದಾಖಲೆಗಳು ಇನ್ನು ಮುಂದೆ ಜನ ನಮ್ಮ ಕಚೇರಿಗೆ ಬಂದು ಅರ್ಜಿ ಸಲ್ಲಿಸುವ ಅವಶ್ಯಕತೆ ಇಲ್ಲ. ಅವರ ಮನೆಯಿಂದಲೇ ನಮ್ಮ ಭೂ ಸುರಕ್ಷಾ ಆನ್ಲೈನ್ ಪೋರ್ಟಲ್ ನಲ್ಲಿ ಅವರು ಅರ್ಜಿ ಹಾಕಿ ಆನ್ಲೈನ್ ಅಲ್ಲೇ ಸರ್ಟಿಫೈಡ್ ಕಾಪಿಯನ್ನ ಪಡೆದುಕೊಳ್ಳಬಹುದು. ಕಚೇರಿಗೆ ಬರೋ ಅವಶ್ಯಕತೆ ಇಲ್ಲ. ನಮ್ಗೆ ಆನ್ಲೈನ್ ನಲ್ಲಿ ಅರ್ಜಿ ಹಾಕ್ಲಿಕ್ಕೆ ಗೊತ್ತಾಗೋದಿಲ್ಲ ಅಂತಿದ್ದಲ್ಲಿ ನಾಡ ಕಚೇರಿಗೆ ಬಂದು ಕೂಡ ಅಲ್ಲಿ ಈ ದಾಖಲೆಗಳನ್ನ ಆನ್ಲೈನ್ ಮುಖಾಂತರ ಪಡ್ಕೊಳ್ಬಹುದು. ತಾಲೂಕು ಕಚೇರಿಗೆ ಬರುವ ಅವಶ್ಯಕತೆ ಇರೋದಿಲ್ಲ. ಸೊ ಈ ಸೌಲಭ್ಯ ಜನ ಅವ್ರಿಗೆ ಶಕ್ತಿ ಇದ್ರೆ ಅವ್ರ ಮನೆಯಿಂದನೇ ಆನ್ಲೈನ್ ಅಲ್ಲಿ ಪಡ್ಕೊಳ್ಳಿ, ಇಲ್ಲ ಯಾವ್ದಾದ್ರು ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ಪಡ್ಕೊಳ್ಬಹುದು, ಇಲ್ಲ ಅಂದ್ರೆ ನಮ್ಮ ನಾಡ ಕಚೇರಿಗೆ ಹೋಗಿ ಪಡ್ಕೊಳ್ಬಹುದು. ದಾಖಲೆ ಪಡ್ಕೊಳ್ಳಿಕ್ಕೆ ತಾಲೂಕು ಕೇಂದ್ರ ಕಚೇರಿಗೆ ಬಂದು ಅಲೆದಾಡುವಂತ ಅವಶ್ಯಕತೆ ಇರೋದಿಲ್ಲ. ಆ ಒಂದು ಅಲೆದಾಟದಿಂದನೂ ಕೂಡ ಜನಗಳಿಗೆ ನಾವು ಮುಕ್ತಿಯನ್ನ ಕೊಡ್ತಾ ಇದ್ದೇವೆ.